ಪ್ರತ್ಯೇಕ ಧ್ವಜ ಸಮಿತಿಯ ಶಿಫಾರಸ್ಸಿನಂತೆ ವಿನ್ಯಾಸ ಮಾಡಲಾಗಿರುವಂಥ ನೂತನ ನಾಡಧ್ವಜವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇಂದು ಅನಾವರಣ ಮಾಡಿದ್ರು. ಈ ಮುಂಚೆ ಇದ್ದಂಥ ಹಳದಿ ಮತ್ತು ಕೆಂಪು ಬಣ್ಣದ ಜೊತೆಗೆ ಹೊಸ ಧ್ವಜದಲ್ಲಿ ಬಿಳಿ ಬಣ್ಣ ಕೂಡ ಸೇರಿಸಲಾಗಿದೆ. ಜೊತೆಗೆ ಸರ್ಕಾರದ ಲಾಂಛನದ ಚಿತ್ರವೂ ಕೂಡ ಧ್ವಜದಲ್ಲಿದೆ. ಆದರೆ ಧ್ವಜನ ಹಿಂದೆ ಮುಂದೆ ಹಿಡಿದಾಗ ಅಕ್ಷರಗಳು ಉಲ್ಟಾ ಪಲ್ಟಾ ಕಾಣೋದ್ರಿಂದ ಸತ್ಯಮೇವ ಜಯತೆ ಧ್ಯೇಯವಾಕ್ಯವನ್ನ ಕೈಬಿಡಲಾಗಿದೆ. ಇನ್ನ ಈ ಹೊಸ ಧ್ವಜನ ಗೃಹ ಕಚೇರಿ ಕೃಷ್ಣಾದಲ್ಲಿ ಮುಖ್ಯಮಂತ್ರಿಗಳು ಅನಾವರಣ ಮಾಡಿದ್ರು. ಧ್ವಜ ರಿವೀಲ್ ಆದ್ಮೇಲೆ ಮಾತಾಡಿದಂಥ ಸಿದ್ದರಾಮಯ್ಯನವರು ಅವರು ಬಹಳ ದಿನದಿಂದ ರಾಜ್ಯಕ್ಕೆ ನಾಡಧ್ವಜ ಬೇಕು ಅನ್ನುವಂಥ ಚರ್ಚೆ ನಡೆದಿತ್ತು. ಇದೇ ವಿಚಾರವಾಗಿ ಹಿರಿಯ ಸಾಹಿತಿಗಳಾದ ಪಾಟೀಲ್ ಪುಟ್ಟಪ್ಪ ಅವರು ಕೂಡ ಪತ್ರ ಬರೆದಿದ್ರು. ಹಾಗಾಗಿ ಎಸ್ ಜಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಒಂದು ಸಮಿತಿ ಕೂಡ ರಚನೆ ಮಾಡಲಾಯಿತು. ಸಮಿತಿಯು ಕೂಲಂಕುಷವಾಗಿ ಚರ್ಚಿಸಿ ವರದಿ ಕೊಟ್ಟಿದೆ. ಕನ್ನಡದ ಇತಿಹಾಸ, ಬಾವುಟ, ಸಂವಿಧಾನದಲ್ಲಿ ತೊಡಕಿನ ಬಗ್ಗೆ ಅಧ್ಯಯನ ಮಾಡಿದ ಬಳಿಕ ಈ ಬಾವುಟವನ್ನು ತಯಾರಿಸಲಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಇದಕ್ಕೆ ಸರ್ವಾನುಮತ ಒಪ್ಪಿಗೆ ದೊರಕಿದೆಯಂತೆ. ಆದರೆ ನಾವಿದನ್ನ ಈಗಲೇ ಘೋಷಣೆ ಮಾಡ್ತಿಲ್ಲ. ಇದಕ್ಕೆ ಕೇಂದ್ರದ ಒಪ್ಪಿಗೆ ಕೂಡ ಬೇಕು. ಕೇಂದ್ರಕ್ಕೆ ಪ್ರಸ್ತಾವನೆ ಕಳಿಸಿದ್ದೀವಿ. ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಷ್ಟ್ರಧ್ವಜದ ಅಡಿಯಲ್ಲಿಯೇ ನಾಡಧ್ವಜ ಹಾರಲಿದೆ ಅಂತ ಕೇಂದ್ರಕ್ಕೆ ಭರವಸೆ ಸಹ ನೀಡಲಿದ್ದೇವೆ. ಇದೊಂದು ಐತಿಹಾಸಿಕ ನಿರ್ಣಯ ಅಂತ ಬಣ್ಣಿಸಿದ್ದಾರೆ.